ಸಕಲ ಜಂಬೂದ್ವೀಪ ಪರಿಪಾಲಕರ ಭಂಡಾರಾರ್ಥಕ್ಕಿದೆ ಸುಪ್ರಕಟವೆಂದುಂಗುರವನಿತ್ತನು ನೃಪನ ಹಸ್ತದಲ್ಲಿ. ಸುಕರ ದುಷ್ಕರವೆಂಬ ಚಿಂತಾವಿಕಳತೆಗೆ ನೀ ಪಾತ್ರನೇ, ಸಾಧಕರನೇ ಸಂತವಿಸುತ್ತಾವೀಳೆಯವ ನಿನಗೆಂದ. ಪೂತು ಫಲುಗುಣ ನಿನ್ನ ಕುಲಕಭಿಜಾತ ಶೌರ್ಯಕ್ಕೆ ಗರುವಿಕೆಗೆ ಸರಿ ಮಾತನಾಡಿದೆ ಸಲುವುದೈ ನಿನಗೆನುತ ಕೊಂಡಾಡಿ. ಈತನುತ್ತರ ದೆಸೆಗೆ ಭೀಮನು ಶಾತಮನ್ಯುವ ದೆಸೆಗೆ ಯಮಳರಿ ಭೀತರಿದ್ದೆಸೆಗೆಂದು ವೇದವ್ಯಾಸ ನೇಮಿಸಿದ. ನೆರಹಿ ಬಲವನು ನಾಲ್ಕು ದಿಕ್ಕಿಗೆ ಪರುಠವಿಸಿದರು ಫಲುಗುಣನುತ್ತರಕ್ಕೆ ಮೂಡಲು ಪವನಸುತ ದಕ್ಷಿಣಕ್ಕೆ ಸಹದೇವ. ವರುಣ ದಿಕ್ಕಿಗೆ ನಕುಲ ನೀನಾಲ್ವರಿಗೆ ಕೊಟ್ಟನು ವೀಳೆಯವ ಹಿರಿಯರಸಿ ತಂದಳು ತಳಿಗೆ ತಂಬುಲ ಮಂಗಳಾರತಿಯ. ಪರಮಲಗ್ನದೊಳಿಂದು ಕೇಂದ್ರದೊಳಿರಲು ಗುರು ಭಾರ್ಗವರು ಲಗ್ನದೊಳಿರೆ ಶುಭಗ್ರಹ ದೃಷ್ಟಿ ಸಕಳೇಕಾದಶ ಸ್ಥಿತಿಯ. ಕರಣತಿಥಿ ನಕ್ಷತ್ರ ವಾರೋತ್ಕರದಲಭಿಮತ ಸಿದ್ಧಿಯೋಗದೊಳರಸನನುಜರು ದಿಗ್ವಿಜಯ ಕನುವಾದರೊಗ್ಗಿನಲಿ. ಅರಸ ವೇದವ್ಯಾಸ ದೌಮ್ಯಾದಿಗರಿಗೆ ಬಲವೆಂದರಗಿ ಕುಂತಿಯ ಚರಣ ಧೂಳಿಯ ಕೊಂಡು ವಿಪ್ರವ್ರಜಕ್ಕೆ ಕೈ ಮುಗಿದು. ಅರಸಿಯರು ದೂರ್ವಾಕ್ಷತೆಯ ದಧಿ ವಿರಚಿತದ ಮಾಂಗಲ್ಯವನು ವಿಸ್ತರಿಸೆ ಬಹುವಿಧ ವಾದ್ಯದಲ್ಲಿ ಹೊರವಂಟರರ ಮನೆಯ. ಜಂಬೂದ್ವೀಪದ ಸಮಸ್ತ ರಾಜರ ಭಂಡಾರವನ್ನು ನಿನಗೆ ತಂದುಕೊಡುತ್ತೇನೆ. ಅದರ ನಂಬಿಕೆಗಾಗಿ ಈ ಉಂಗುರವನ್ನು ತೆಗೆದುಕೋ. ಇದು ಸುಲಭವೋ ಕಷ್ಟವೋ ಎಂಬ ಚಿಂತೆಯ ಭ್ರಮೆ ಖಿನ್ನತೆ ನಿನಗೆ ಸಲ್ಲದು. ನಿನ್ನ ಕೆಲಸವನ್ನು ಸಾಧಿಸಬಲ್ಲವರಿಗೆ ಅಪ್ಪಣೆ ಕೊಡು, ವೀಳೆಯವನ್ನು ಕೊಡು ಎಂದು ಅರ್ಜುನನು ಹೇಳಿದನು. ಸಾಧಕರನೇ ಸಂಹರಿಪೆ ಎಂಬ ಪಾಠಕ್ಕೆ ನಿನ್ನ ಖಿನ್ನತೆಗೆ ಕಾರಣರಾದವರನ್ನು ಸಂಹರಿಸುತ್ತೇನೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ವೇದವ್ಯಾಸನು, ಭಲೆ ಅರ್ಜುನ, ನಿನ್ನ ಕುಲಕ್ಕೆ, ಮಹಾಶೌರ್ಯಕ್ಕೆ, ಸ್ವಾಭಿಮಾನಕ್ಕೆ ತಕ್ಕ ಮಾತಾಡಿದೆ. ಈ ಮಾತು ನಿನಗೆ ಸಲ್ಲುತ್ತದೆ. ಅರ್ಜುನನು ಉತ್ತರಕ್ಕೆ, ಭೀಮನು ಪೂರ್ವಕ್ಕೆ, ನಕುಲನು ಪಶ್ಚಿಮಕ್ಕೆ, ಸಹದೇವನು ದಕ್ಷಿಣಕ್ಕೆ ದಿಗ್ವಿಜಯಕ್ಕೆಂದು ಹೊರಡಲಿ ಎಂದು ಅಪ್ಪಣೆ ಮಾಡಿದನು.
ತಮ್ಮ ಸೈನ್ಯವೆಲ್ಲವನ್ನೂ ಸೇರಿಸಿ ನಾಲ್ಕು ಭಾಗಗಳಾಗಿ ಹಂಚಿ ನಾಲ್ಕು ದಿಕ್ಕುಗಳಿಗೆ ಅಣಿ ಮಾಡಿದರು. ಉತ್ತರಕ್ಕೆ ಅರ್ಜುನ, ಪೂರ್ವಕ್ಕೆ ಭೀಮ, ದಕ್ಷಿಣಕ್ಕೆ ಸಹದೇವ, ಪಶ್ಚಿಮಕ್ಕೆ ನಕುಲರಿಗೆ ದಿಗ್ವಿಜಯಕ್ಕೆ ವೀಳೆಯವನ್ನು ಕೊಟ್ಟರು. ದ್ರೌಪದಿಯು ಮಂಗಳಾರತಿಯನ್ನೆತ್ತಿದಳು. ಚಂದ್ರನು ಕೇಂದ್ರದಲ್ಲೂ ಗುರು ಶುಕ್ರರು ಲಗ್ನದಲ್ಲೂ ಇರಲು ಶುಭಗ್ರಹ ದೃಷ್ಟಿಯು ಏಕಾದಶ ಸ್ಥಾನದ ಮೇಲಿರಲು ಶುಭ ನಕ್ಷತ್ರ, ಶುಭ ಕರಣ, ಶುಭ ತಿಥಿಯಂದು ಸಿದ್ಧಿಯೋಗದಲ್ಲಿ ಧರ್ಮರಾಜನ ತಮ್ಮಂದಿರು ದಿಗ್ವಿಜಯಕ್ಕೆ ಸಿದ್ಧರಾದರು. ಧರ್ಮರಾಯ ವೇದವ್ಯಾಸ ಧೌಮ್ಯ ಕುಂತಿಯರಿಗೆ ನಮಸ್ಕರಿಸಿ ಪಾದ ಧೂಳಿಯನ್ನು ಹಚ್ಚಿಕೊಂಡು ಬ್ರಾಹ್ಮಣರಿಗೆ ಕೈ ಮುಗಿದು ರಾಣಿವಾಸದವರು ದೂರ್ವೆ ಅಕ್ಷತೆ ಮೊಸರಿನಿಂದ ಮಂಗಳವನ್ನು ರಚಿಸಲು ಅನೇಕ ವಾದ್ಯಗಳು ಮೊರೆಯಲು ನಾಲ್ವರೂ ಅರಮನೆಯಿಂದ ಹೊಂಟರು.